ipl 2026 ಅಲ್ಲಿ ಮತ್ತೊಂದು ಬಿಗ್ ಇಂಜುರಿ ಅಪ್ಡೇಟ್. ಈ ಒಂದು ಪ್ಲೇಯರ್ ನೆಕ್ಸ್ಟ್ ipl 2026 ಇಂದ ರೂಲ್ಡ್ ಔಟ್ ಆಗುವಂತಹ ಎಲ್ಲ ಚಾನ್ಸಸ್ ಇದೆ. If suppose ಈ ಪ್ಲೇಯರ್ ಏನಾದ್ರು ipl 2026 ಇಂದ ಔಟ್ ಆದ್ರೆ ಡೆಫಿನೆಟ್ ಆಗಿ ಈ ಟೀಮ್ ಪ್ಲೇ ಆಫ್ ಗೆ ಕ್ವಾಲಿಫೈ ಆಗೋ ಮಾತೇ ಇಲ್ಲ ಅಂತ ಒಂದು ಇಂಪಾರ್ಟೆಂಟ್ ಪ್ಲೇಯರ್ ಆ ಟೀಮ್ಗೆ. ಸೊ ಹಾಗಾದ್ರೆ ಯಾರು ಆ ಪ್ಲೇಯರು, ಯಾವ ಟೀಮ್ ಇಂದ? ಫೈನಲಿ ನಿನ್ನೆ ಪಾಕಿಸ್ತಾನ ಕ್ರಿಕೆಟ್ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ನಾವು ನೆಕ್ಸ್ಟ್ ಬರುವಂತಹ ಆ ಒಂದು T20 world cup ನಲ್ಲಿ ಅಗೇನೆಸ್ಟ್ ಇಂಡಿಯಾ ವಿರುದ್ಧ ಮ್ಯಾಚ್ ಅನ್ನು ಬಾಯ್ಕಾಟ್ ಮಾಡ್ತೀವಿ, ಇಂಡಿಯಾ ವಿರುದ್ಧ ಮ್ಯಾಚ್ ಅನ್ನು ಆಡೋದಿಲ್ಲ. ಅದು ಫೆಬ್ರವರಿ 15ಕ್ಕೆ ಇರುವಂತಹ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಅಂತೇಳಿ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಈ ಒಂದು ಸ್ಟೇಟ್ಮೆಂಟ್ ಮತ್ತು ipl 2026 ಅಲ್ಲಿ ಆ ಪ್ಲೇಯರ್ ಇಂಜುರಿ ಪ್ಲೇಯರ್ ಬಗ್ಗೆ ಇನ್ಫಾರ್ಮೇಶನ್ ಎಲ್ಲಾ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಒಂದೇ ಒಂದು ಲೈಕ್ ಮಾಡಿ. ಚಿಕ್ಕ ಯೂಟ್ಯೂಬರ್ ಇದೀನಿ, ನಿಮ್ಮ ಸಪೋರ್ಟ್ ಬೇಕು, ಬೇಗನೆ ಒಂದೇ ಒಂದು ಲೈಕ್ ಮಾಡಿ. ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಯಾರಾಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ ಪ್ರತಿಯೊಂದು ಅಪ್ಡೇಟ್ಸ್ ನ ಕೊಡ್ತಾ ಇರ್ತೀನಿ. ಸೊ ಫಸ್ಟ್ ಅಪ್ಡೇಟ್, ನಾವು ಪಾಕಿಸ್ತಾನ ಕ್ರಿಕೆಟ್, ಪಾಕಿಸ್ತಾನ ಗೌರ್ಮೆಂಟ್ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದೆ. ಏನಪ್ಪಾ ಅಂದ್ರೆ, ನಾವು ನೆಕ್ಸ್ಟ್ ಬರುವಂತಹ ಆ ಒಂದು T20 world cup ನಲ್ಲಿ ಅಗೇನೆಸ್ಟ್ ಇಂಡಿಯಾ ವಿರುದ್ಧ ಮ್ಯಾಚ್ ಅನ್ನು ಆಡೋದಿಲ್ಲ, ನಾವು ಬಾಯ್ಕಾಟ್ ಮಾಡ್ತೀವಿ ಅಂತೇಳಿ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ ಪಾಕಿಸ್ತಾನ ಗೌರ್ನಮೆಂಟ್. ಅದು big match, arch rivalry India versus Pakistan, February 15ಕ್ಕೆ ಇರುವಂತಹ ಮ್ಯಾಚ್. ಈ ಒಂದು ಮ್ಯಾಚ್ ಗೋಸ್ಕರ ಪ್ರತಿಯೊಬ್ಬ ಇಂಡಿಯನ್ ಕ್ರಿಕೆಟ್ ಫ್ಯಾನ್ಸ್ ವೇಟ್ ಮಾಡ್ತಾ ಇದ್ದಾರೆ ಮತ್ತು ವ್ಯೂವರ್ಶಿಪ್ ಕೂಡ ಭರ್ಜರಿಯಾಗಿ ಬರುತ್ತೆ. ಆದ್ರೆ ಇಲ್ಲಿ ಪಾಕಿಸ್ತಾನ ಗೌರ್ಮೆಂಟ್ ಒಂದು ಬಿಗ್ ಶಾಕ್ ಅನ್ನು ಕೊಟ್ಟಿದೆ. ನಾವು ಯಾವುದೇ ಕಾರಣಕ್ಕೂ ಇಂಡಿಯಾ ವಿರುದ್ಧ ಮ್ಯಾಚ್ ಅನ್ನು ಆಡೋ ಮಾತೇ ಇಲ್ಲ ಅಂತೇಳಿ ಒಂದು ಬಿಗ್ ಸ್ಟೇಟ್ಮೆಂಟ್ ನ ರಿಲೀಸ್ ಮಾಡಿದ್ದಾರೆ. ಈಗ ನನ್ನ ವ್ಯೂನ ಪ್ರಕಾರ ಈಗ ಪಾಕಿಸ್ತಾನ ಕ್ರಿಕೆಟ್ ಬೋರ್ಡ್ ಯಾಕಪ್ಪ ಈ ಒಂದು ನಿರ್ಧಾರವನ್ನು ಮಾಡಿದಾರಪ್ಪ ಅಂದ್ರೆ ಒಂದೇ ಒಂದು ರೀಸನ್, ಇದು ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸ್ಗೆ ಗೊತ್ತಿರೋದು. ನೋಡಿ, ನಮ್ಮ ಟೀಮ್ ಇಂಡಿಯಾ ಯಾವ ರೀತಿ ಸ್ಟ್ರಾಂಗ್ ಇದೆ ಬ್ಯಾಟಿಂಗ್ ಅಲ್ಲಿ, ಬೌಲಿಂಗ್ ಅಲ್ಲಿ, ಫೀಲ್ಡಿಂಗ್ ಅಲ್ಲಿ. ಇಂಥ ಒಂದು ಟೀಮ್ ಅನ್ನ ಬೀಟ್ ಮಾಡಬೇಕಾದ್ರೆ ಎಕ್ಸ್ಟ್ರಾ ಗಲೀಜ ಬೇಕಾಗುತ್ತೆ. ಮೇ ಬಿ ಆಸ್ಟ್ರೇಲಿಯಾ ಆಗಿರ್ಬೋದು ಅಥವಾ may be South Africa team ಆಗಿರ್ಬೋದು. ಇಂಥ ಟೀಮ್ ಜೊತೆ ಮೇ ಬಿ ಒಂದು ಟಫ್ ಕಾಂಪಿಟೇಷನ್ ಬೀಳುತ್ತೆ. ಆದ್ರೆ ಪಾಕಿಸ್ತಾನ ವಿರುದ್ಧ ಯಾವ ಕಾಂಪಿಟೇಷನ್ ಗುರು, ಸಿಂಗಲ್ ಹ್ಯಾಂಡಡ್ಲಿ ಪವರ್ ಪ್ಲೇಲಿ ಮ್ಯಾಚ್ ಅನ್ನು ಮುಗಿಸ್ತಾರೆ, ನಾಯಿಗೆ ಹೊಡೆದಂಗ ಹೊಡಿತಾರೆ. ಸೊ ಅದೇ ಒಂದು ರೀಸನ್ ಮೇಲೆ ಈಗ ಪಾಕಿಸ್ತಾನ ಕ್ರಿಕೆಟ್ ಒಂದು ಇಂಟ್ರೆಸ್ಟಿಂಗ್ ದಾರಿಯಲ್ಲಿ ಹೋಗ್ತಾ ಇದಾರೆ. ಯಾಕಪ್ಪ ನಾವು ಇಂಡಿಯಾ ಜೊತೆ ಮ್ಯಾಚ್ ಅನ್ನು ಆಡ್ಬೇಕು, ಸುಮ್ನೆ ಸೋಲ್ತೀವಿ, ಸುಮ್ನೆ ನಾವು ಈ ದಾರಿಯಲ್ಲಿ ಹೋದ್ರೆ ಸಾಕು, ಬಾಯ್ಕಾಟ್ ಮಾಡಿದ್ರೆ ನಮಗೆ ಅವಮಾನ ತಪ್ಪುತ್ತೆ, ನಾವು ಈಸಿಯಾಗಿ ಸೇಫ್ ಆಗಬಹುದು ಅಂತೇಳಿ ಈ ಒಂದು ದಾರಿಯಲ್ಲಿ ಹೋಗ್ತಾ ಇದ್ದಾರೆ. ಆದ್ರೆ ನಮ್ಮ ICC ಸುಮ್ನೆ ಬಿಡುತ್ತಾ?
ನಾಟಕ ಮಾಡ್ದಂಗನೆ ಈ ಒಂದು T20 world cup ಅಲ್ಲಿ ಪ್ರತಿಯೊಂದು ಮ್ಯಾಚ್ ಆಡ್ಲೇಬೇಕು. ಒಂದು ಮ್ಯಾಚ್ ಮಿಸ್ ಮಾಡಿದ್ರೆ ಈ ಒಂದು ಟೂರ್ನಮೆಂಟ್ ಇಂದ ನಿಮ್ಮನ್ನ ಕಿತ್ತಿ ಒಗಿತೀವಿ ಮತ್ತು ಯಾವುದೇ ರೀತಿಯಾದ ಬೈಲ್ಯಾಟರಲ್ಸ್ ಮ್ಯಾಚ್ ಅನ್ನು ಆಡಿಸೋದಿಲ್ಲ ಮತ್ತು PSL ಅಲ್ಲಿ ಯಾವುದೇ ಒಬ್ಬ ಫಾರಿನ್ ಪ್ಲೇಯರ್ ನ ಆಡ್ಸೋಕೆ ನಾವು ಬಿಡಲ್ಲ ಅಂತೇಳಿ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಈ ಒಂದು ಸ್ಟೇಟ್ಮೆಂಟ್ ನಿಂದ ಪಾಕಿಸ್ತಾನ ಕ್ರಿಕೆಟ್ ಬೋರ್ಡ್ ಸುಮ್ನೆ ಮುಚ್ಚಿಕೊಂಡು ಮ್ಯಾಚ್ ಅನ್ನು ಆಡಬೇಕು. ಈಗ ಪಾಕಿಸ್ತಾನ ಕ್ರಿಕೆಟ್ ಡೆಫಿನೆಟ್ ಆಗಿ ಆ ಒಂದು T20 world cup ಅಲ್ಲಿ ಪ್ರತಿಯೊಂದು ಮ್ಯಾಚ್ ಮಿಸ್ ಮಾಡ್ಲಾರ್ದಂಗೆ ಪ್ರತಿಯೊಂದು ಮ್ಯಾಚ್ ಆಡ್ತಾರೆ. ಅದು ICC power ಇರೋದು. ನೋಡಮ್ಮ, ಪಾಕಿಸ್ತಾನ ಕ್ರಿಕೆಟ್ ಬೋರ್ಡ್ ಮುಂದೆ ಯಾವ ರೀತಿ ಒಂದು ಅಪ್ಡೇಟ್ ನ ಕೊಡುತ್ತೆ ಅಂತೇಳಿ. ಸೊ ನೀವೇನಂತೀರ ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸ್? ನಿಮ್ಮ ಒಪಿನಿಯನ್ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಷನ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್, ನಾವು IPL 2026 ಅಲ್ಲಿ ಒಂದು ಬಿಗ್ ಇಂಜುರಿ ಅಪ್ಡೇಟ್ ಬರ್ತಾ ಇದೆ. ಏನಪ್ಪಾ ಅಂದ್ರೆ SRH team ಬಗ್ಗೆ. SRH team ಅಲ್ಲಿ ಲಾಸ್ಟ್ IPL 2025 ಅಲ್ಲಿ ಒಂದು ಬಾಲಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರಪ್ಪ ಅಂದ್ರೆ ಅದು ಈಶಾನ್ ಮಾಲಿಂಗ ಅವರು. ಸೊ ಅವ್ರನ್ನ ಬಿಟ್ರೆ ಅಲ್ಲಿ ಜೀಶನ್ ಅನ್ಸರಿ ಅವರು, ಲೆಗ್ ಸ್ಪಿನ್ನರ್, ಅವರಿಬ್ರೆ ಅಲ್ಲಿ ಒಳ್ಳೆ ಬಾಲಿಂಗ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ರು. ಸೊ ಅದಾದ್ಮೇಲೆ ಅಂತ ಪರಿ ಬಾಲಿಂಗ್ ನನಗೆ ಕಂಡಿಲ್ಲ ಲಾಸ್ಟ್ IPL 2025 ಅಲ್ಲಿ. ಅಗೇನು this time ಈ IPL 2026 ಅಲ್ಲಿ ಸೇಮ್, ಎಕ್ಸಾಕ್ಟ್ಲಿ ಸೇಮ್ ರಿಪೀಟ್ ಆಗ್ತಾ ಇದೆ. ಅಂತ ಪರಿ ಬಾಲಿಂಗ್ ನನಗೆ ಕಾಣ್ತಿಲ್ಲ SRH team ಅಲ್ಲಿ. ಈಗ ವೆರಿ ವೆರಿ ಇಂಪಾರ್ಟೆಂಟ್ ಅಪ್ಡೇಟ್ ಏನಪ್ಪ ಅಂದ್ರೆ ಈಶಾನ್ ಮಾಲಿಂಗ ಅವರಿಗೆ ಶೋಲ್ಡರ್ ಇಂಜುರಿ ಆಗಿದೆ. That is the biggest news SRH ಫ್ಯಾನ್ಸ್ಗೆ. ಯಾಕಂದ್ರೆ SRH team ಅಲ್ಲಿ ಡೆತ್ ಅಲ್ಲಿ ಸೂಪರ್ ಆಗಿ ಬಾಲಿಂಗ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ರು ಈಶಾನ್ ಮಾಲಿಂಗ ಅವರು. ಈಗ ಶೋಲ್ಡರ್ ಇಂಜುರಿ ಅಂದ್ರೆ ಡೆಫಿನೆಟ್ ಆಗಿ ಈ ಒಂದು ಇಂಜುರಿಯಿಂದ ರಿಕವರ್ ಆಗ್ಬೇಕಂದ್ರೆ ಬರೋಬ್ಬರಿ ಸಾಕಷ್ಟು ಟೈಮ್ ತಗೊಳುತ್ತೆ. ಮೇ ಬಿ IPL 2026 ಇಂದ ಮಿಸ್ ಆದ್ರೆ ನಾವು ಇಲ್ಲಿ ಸರ್ಪ್ರೈಸ್ ಆಗುವಂತಹ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅಂತ ಒಂದು ಇಂಜುರಿ, ಶೋಲ್ಡರ್ ಇಂಜುರಿ. ನೋಡೋಣ, ಮುಂದೆ ಇದ್ರ ಬಗ್ಗೆ ಏನ್ ಇನ್ಫಾರ್ಮೇಶನ್ ಬಂದ್ರು ನಾನು ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಆಸ್ ಪರ್ ರಿಪೋರ್ಟ್ ನ ಪ್ರಕಾರ ಈಶಾನ್ ಮಾಲಿಂಗ ಅವರಿಗೆ ಶೋಲ್ಡರ್ ಇಂಜುರಿ ಆಗಿದೆ. This is biggest sad news SRH ಫ್ಯಾನ್ಸ್ಗೆ. ಹೌದು, ಬ್ಯಾಟಿಂಗ್ ಅಲ್ಲಿ ಫೈರ್ ಕ್ರ್ಯಾಕರ್ ಡಿಪಾರ್ಟ್ಮೆಂಟ್ ಇದೆ. ಆದ್ರೆ when it come to bowling, not up to the mark. Eshan Malinga ಒಂದು ಕ್ರೇಜಿ ಪಿಕ್ ಆಗಿತ್ತು. ಸೊ ಪ್ಲೇಯರ್ ಟು ವಾಚ್ list ಅಲ್ಲಿ ಈಶಾನ್ ಮಾಲಿಂಗ ಇದ್ರು. ಬಟ್ ಈಗ ಈಶಾನ್ ಮಾಲಿಂಗಗೆ ಇಂಜುರಿ ಆಗಿದೆ ಅಂದ್ರೆ ಡೆಫಿನೆಟ್ ಆಗಿ SRS ಗೆ ಬಿಗ್ಗೆಸ್ಟ್ ಸೆಟ್ ಬ್ಯಾಕ್. ನೋಡೋಣ, ಮುಂದೆ SRS management Ishan Malinga ಅವರಿಗೆ ಒಂದು ಪರ್ಫೆಕ್ಟ್ ರಿಪ್ಲೇಸ್ಮೆಂಟ್ ಪ್ಲೇಯರ್ ಪಿಕ್ ಮಾಡ್ತಾರ ಅಥವಾ ಆ ಒಂದು ಇಂಜುರಿಯಿಂದ ರಿಕವರ್ ಆಗ್ತಾರೆ ಅಂತ ಹೇಳಿ ನಾನು ನಿಮ್ಗೆ ಅಪ್ಡೇಟ್ ಹಾಕೊಡ್ತೀನಿ. IPL ಇನ್ನು ಸ್ಟಿಲ್ 1.5 month time ಇದೆ. ಆ ಒಂದು 1.5 ಮಂತ್ ಟೈಮ್ ಅಲ್ಲಿ ಇಂಜುರಿಯಿಂದ ರಿಕವರ್ ಆದ್ರೆ ಬೆಸ್ಟ್ ಅದು. ಬಟ್ ಆಗಿಲ್ಲಪ್ಪ ಅಂದ್ರೆ ಬಿಗ್ಗೆಸ್ಟ್ ಸೆಟ್ ಬ್ಯಾಕ್ SRS ಟೀಮ್ಗೆ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ, ನಿಮ್ಮೆಲ್ಲ ಕಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.